ಏ ನಿಂದ್ರ, ಓಯ್ ನಿಂದ್ರ.
ಏ ನಿಂದ್ರಲಿ, ಏ ನಿಂದ್ರಲಿ, ಏ ನಿಂದ್ರಲಿ, ಏ ನಿಂದ್ರಲಿ, ಏ ನಿಂದ್ರಲಿ, ಏ ನಿಂದ್ರಲಿ. ಯಾರ ಮನೆಯ ನೀನು?
ಇಲ್ಲ, ಇಲ್ಲೇ ಬಾಜು.
ಇನ್ನ ಹಿಂಗ್ ಮಾಡಿ ಹಲ್ಲ ಉಸ್ತಾನ ನೀನು.
ಇಲ್ಲ, ನಾ ಏನ ಮಾಡ್ಲಣ್ಣ?
ನಡೆ.
ಯಪ್ಪ.
ಇಲ್ಲ ಅಂಕಿ ಕಸ್ಕೊಂಬನ್ಯ ಇದು ಹೋಗಿ ಕೊಟ್ಟೆಂದ್ರ ನನ್ ಮ್ಯಾಗ ಇಂಪ್ರೆಸ್ ಆಗಿ ಲವ್ ಮಾಡ್ರು ಮಾಡ್ಬೋದಕ್ಕೆ. ನೀವೇನ್ರಿ ಚೀಲ ಗಟ್ಟಿ ಹಿಡ್ಕೊಂಡ್ ಹೋಗ್ಬೇಕ, ಊರಾಗ ಉಡಾಕ ಹೋಗ್ತಾರ, ಗಟ್ಟಿ ಹಿಡ್ಕೊಂಡ್ ಹೋಗ್ರಿ.
Thanks ರೀ.
ಏ ನೀವೇನ್ರಿ ಚೀಲ ಏನೋ ತೊಂಬಾರ ಅಂತೇಳಿ ನಾ ಓಡೋಗಿ ಕಷ್ಟ ಪಟ್ಟು ತೊಗೊಂಡ್ರಿ ಅದನ್ನ. ನೋಡ್ರಿ ಕಸ ತುಂಬ್ಕೊಂಡ್ ಬಂದ್ರಲ್ರಿ.
ಆದ್ರೂ ನೀ ನಂಗೆ ಇಷ್ಟ ಆದಿ.
ಹುಡುಗಿ ಓಕೆ ಅಂದಾಳೆ, ನನ್ನ ನೋಡಿ ನಕ್ಕಾಳ, ಓಕೆ ಅಂದರ ಒಟ್ಟ ಮಾಡವ ಡೇಟಿಂಗ್ ಫಿಕ್ಸ್.
ಎಲ್ಲಿ ಹೋಗಿದ್ಲೇ ಮುಂಜಾನೆದ್ದು?
ಯಾಕಪ್ಪ?
ಏ ಏನ್ ಯಾಕಪ್ಪ ಅದಕ್ಕೆ ಕೇಳ್ತೀವೋ? ಬೆಳಗ್ಗೆ ಎದ್ದು ಎಲ್ಲಿ ಹೋಗಿದ್ಯಾ? ಹಾ, ಮುಂಜಾನೆ 6 ಗಂಟೆಗೆ ಹೋಗಿ ಇದು ಅಂಗಿ ಉಟ್ಕೊಂಡು 3 ದಿನ ಆಯ್ತು. ಊರನ ಮಂದಿ ನನಗೆ ಕೇಳಕತ್ತಾರ, ಮನ್ಯಾಗ ಸಾಕಣ್ಣ ಅರಿ ಬಿದಾವ, ಅಂಗಿ ಕಳ್ದು ಬ್ಯಾರೆ ಅಂಗಿ ಹಾಕೊಂಡು ಹೋಗಿ ಅಂಗಡಿ ತೆಗಿ ಹೋಗು.
ಆಯ್ತು ಹೊಕ್ಕನ್ ಹೋಗಿ ಅದನ್ನ ಯಾಕೆ ಅಡ್ಜಸ್ಟ್ ಮಾಡತ್ತೀನಿ?
ಇನ್ನ ಒಂದ್ ಈ ಇಸಿ ಕೊಡ.
ಇಸಿ? ಏ ಯಾ ಇಸಿ?
ಅದ ತಂಪಗ ಇರ್ತೈತಲ್ಲ ಕುಡಿಯೋದು.
ಕುಡಿದ ಲಸ್ಸಿ ನೋ ಮಾರ ಲಸ್ಸಿ. ನೀ ಹೋಗಿ ಇಸಿ ಇಸಿ ಅಂತ ಇಸಿ ಇಸಿ ಅಂದ್ರೆ ಯಾರ ಬ್ಯಾರೆ ಕೊಡ್ತಾರ ನೋಡ. ಅಲ್ಲಿ ಹೋಗುವ ಕೋಲ್ಡ್ ಡ್ರಿಂಕ್ಸ್ ಅಂಗಡಿ ಐತಿ, ಅಲ್ಲಿ ಹೋಗಿ ಅಲ್ಲಿ ಸಿಗ್ತಾ ಹೋಗ, ಅಲ್ಲಿ ಹೋಗಿ ತಗೋ. ಇಸಿ ಅನ್ಬೇಡ, ಲಸ್ಸಿ ಅನ್ನ.
ಹಾ.
ಈ ಚಾಕ್ಲೇಟ್ ಕೊಡ್ರಿ.
ಚಾಕ್ಲೇಟ್ ರೀ ಎಷ್ಟ್ರಿ?
ಒಂದ ಕೊಡ್ರಿ.
ಏ ಒಂದ್ ಯಾಕ್ರಿ, ನಿಮ್ಗೊಂದ್ರಿ ಡಬ್ಬಿನ ತಗೋರಿ. ಕೈ ಇಷ್ಟ ಹಾಡ್ದ ಇವು.
ಏ ಏನ್ ಹಗಲು ಕನಸ್ ಕಾಣತ್ತೀನ?
ಯಾವ ಬನ್ನಿ?
ನೀ ಕೈ ತಿಕ್ಕೊಂಬಿಟ್ಕ ಬನ್ನಿ. ಹುಚ್ಚಿ ಅಡಿಮಾಲ್ ಕೊಡ.
ಯಾಡ?
ಹಾ, ಹಗಲು ಕಾಣಿಸ್ಕೊಂತ ಕಾಣ್ಕೊಂಡ್ ನಿಂತ್ ಬಿಡ್ತಾರ ಇಲ್ಲಿ.
ಏ ರೊಕ್ಕ
ರೊಕ್ಕ ಬೂದ್ರಿ ಬಡ್ಕೋ, ನಾ ಕೊಡ್ತಾನೆ.
ಊರ್ ತುಂಬ ಇವ್ರಾದ್ರಲ್ಲೋ. ನಡಿ ನಡಿ.
ಅಂಗಡಿ ಎದಕ್ಕಿತ್ರಿ ಮತ್ತೆ?
ತುಳು ಕನಸು ಕಾಣ್ತಿರ್ತವೆ. ಮೊನ್ನೆ ಹುಡುಗಿ ನೋಡೇನ, ಭಾರಿ ಅದ, ಫುಲ್ ಗಿಚ್ಚದಾಳು. ಈ ಎಲ್ಲಿ? ಏ ಇಲ್ಲಿ ಅದಾಳಲ್ಲ. ಹಾಯ್.
ಹಾಯ್, ಬರ್ರಿ ಮ್ಯಾಲೆ.
ನಿಂಪ ಇಲ್ಲ?
ಇಲ್ರಿ.
ಹೆಂಗ್ ಬರುದು?
ಹಿಂಗ್ ಒಳಗಸ್ ಬರ್ರಿ ಹಿಂದ.
ಮನಿಯೊಳಗ?
ಹಾ.
ಈ ಮನಿ ಬ್ಯಾಡ ದೋಸ್ತ.
ಹಾ. ಯಾಕ?
ಅವ್ರಪ್ಪ ಹುಚ್ಚ ಹೈಮಾನಿದ್ದಂಗ ಅದಾನ. ಮೊನ್ನೆ 20 ಮಂದಿ ಹೊಡೆದಾನ.
20 ಮಂದಿ?
ಹಾ.
ಏ, ನೀ ಹೆದರ್ಬೇಡ, ನಾ ಎಲ್ಲ ಪ್ಲಾನ್ ಮಾಡ್ತಾನೆ. ನೀ ಸುಮ್ಮನೆ ಕುಡು ಬಾ. ಅಲ್ಲಿ ನಾ ಮ್ಯಾಗ ಹತ್ತಾನೆ, ನೀ ಹೊಳ್ಳೆ ಹೊರಗೆ ಬಂದ್ಬಿಡು ಹೊರಗ.
ನನ್ ಮಾತ್ ಕೇಳ.
ನೀ ಏನ್ ನೋಡ, ಇಲ್ಲಿ ನಿಂತ ಬರೇ ಅವ್ನ್ ಬರೋದು ನೋಡ್ಕೊಂತೀರಿ ನೀ ನಾವ್ಕೊಂಬ. ನಿಮ್ಮ ಹೆಸರೇನ್ರಿ?
ನಿಖಿತಾ ರೀ.
ನಿಖಿತಾ ರೀ.
ಹ್ಮ್.
ಹಾಂ ಹಾಂ ಹಾಂ, ಏನು ಬಿಸಿಲಪ್ಪ ಇದು. ಹಾಂ ಹ್ಞೂ ಹಾಂ, ಯಾವ ನಮ್ಮ ಮನೆ ಒಳಗಿಂದ ಬರತ್ತಾನ ನೋಡ್ತಾರೆ. ಹ್ಞೂ ಸರಿ, ಯಾವ ನೀ ನಮ್ಮ ಮನೆ ಆಗಿಲ್ಲ.
ನಾಯಿ ಹೋಗೈತ್ರಿ ಒಳಗಲಿಂದ.
ನಾಯಿ ಹೋಗೈತಿ, ಹೋತನ ನಾಯಿ.
ಹಾ, ನಾಯಿ ಇನ್ನ ಒಳಗೈತ್ರಿ.
ನಾಯಿ ನಾ ಕಳಿಸ್ತೇನೆ, ನೀ ನಡಿ ನಡಿ.
ನಾ ನಿಮ್ಮನ್ನ ಮಾತು ಕೇಳ್ಬೇಕು.
ಏನ್ರಿ ಅದ್?
I love you.
ನಾನು ಹೇಳ್ಬೇಕಂತ ಮಾಡಿದ್ದೆ ರೀ. I love you too ರೀ.
Yes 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 yes.
ನೀವು ಕಣ್ ಮುಚ್ಚ್ರಿ, ನಿಮಗೊಂದೇನೋ ಕೊಡ್ಬೇಕು.
ಗೊಂಬೆ ಚಂದ ಇರ್ಬೋದಲ್ಲ?
ಹ್ಞೂ.
ನಿಖಿತಾ, ನಿಂಗೊಂದು ಕಿಸ್ ಕೊಡ್ಲಿ?
ಕೊಡ್ರಿ.
ನಿಖಿತಾ, ನಿಂಗ್ ದಾಡಿ ಬಂದಾವು.
ಸ್ವಲ್ಪ ಕಣ್ ತೆಗೆದು ನೋಡ್ರಿ. ಡಾಲ್ ಇಸ್ಕೊಂಡು ಡೀಲ್ ಮುಗ್ಸಕ್ ಬಂದಿ ಲೌಡೇಕ ಬಾಳ. 2 ದಿವಸ ಹಿಂಗ್ ನಡ್ದ. ಹಾ, ಏ ನಿಂದ್ರಲೇ ನಿಂದ್ರಲೇ. ಏ.